ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಬರೆದಿದ್ದ ಒಂದು ಪತ್ರ ಹಲವಾರು ಬೆಳವಣಿಗೆಗಳಿಗೆ ಕಾರಣ ಆಗಿದೆ. ಅದು ಇವತ್ತು ಕೂಡ ಮಹತ್ವದ ಬೆಳವಣಿಗೆಗೆ ಕಾರಣ ಆಗಿದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಂಪುಟ ಸಭೆ ನಡೆಯಿತು. ಈ ಸಭೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಪತ್ರವನ್ನ ಆಧರಿಸಿ ಕೆಲವು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ನೇರವಾಗಿ ಆರ್ ಎಸ್ ಎಸ್ ಅಂತ ಪ್ರಸ್ತಾಪ ಮಾಡಲಾಗಿಲ್ಲವಾದ್ರೂ ಕೂಡ ಸರ್ಕಾರಿ ಸ್ಥಳಗಳಲ್ಲಿ, ಅದು ಶಾಲೆಗಳು, ಮುಜರಾಯಿ ಇಲಾಖೆ ಅಥವಾ ಬೇರೆ ಎಲ್ಲೇ ಯಾವುದೇ ಕಾರ್ಯಕ್ರಮವನ್ನ ಖಾಸಗಿ ಸಂಸ್ಥೆಗಳು ನಡೆಸಬೇಕು ಅಂತಂದ್ರೆ, ಆರ್ ಎಸ್ ಎಸ್ ಅನ್ನು ಒಳಗೊಂಡಂತೆ ಯಾವುದೇ ಸಂಸ್ಥೆಗಳು ನಡೆಸಬೇಕು ಅಂತಂದ್ರೆ ಪೂರ್ವಾನುಮತಿ ಕಡ್ಡಾಯ ಅನ್ನೋ ನಿಯಮವನ್ನ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಈ ಸಂದರ್ಭದಲ್ಲಿ ಅಂದ್ರೆ ಸಂಪುಟ ಸಭೆಯ ನಂತರದಲ್ಲಿ ಸಂಸದೀಯ ಮತ್ತು ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್ ಅವರು ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಆರ್ ಎಸ್ ಎಸ್ ಹೆಸರನ್ನ ಹೇಳದೇನೆ ಏನ್ ನಿರ್ಬಂಧವನ್ನ ಹೇರ್ಬೇಕಾಗಿತ್ತು ಆ ನಿರ್ಬಂಧವನ್ನ ಹೇರಲಾಗಿದೆ. ಇದೆಲ್ಲದಕ್ಕೆ ಕಾರಣ ಆಗಿದೇನು ಅಂತ ಸ್ವಲ್ಪ ನಾವು ಹಿಂದೆ ಹೋಗಿ ನೆನಪು ಮಾಡ್ಕೊಂಡ್ರೆ, ಅಕ್ಟೋಬರ್ ನಾಲ್ಕನೇ ತಾರೀಕು I T B T ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು, ಗ್ರಾಮೀಣಾಭಿವೃದ್ಧಿ ಸಚಿವರು ಕೂಡ ಹೌದು, ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರ ಬರೀತಾರೆ. ತಮಿಳುನಾಡಿನಲ್ಲಿ ಇತ್ತೀಚೆಗೆ ಅಕ್ಟೋಬರ್ ಅಂದ್ರೆ ಕಳೆದ ಇದೇ ಅಕ್ಟೋಬರ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ಒಂದು ಬೆಳವಣಿಗೆ ನಡೆಯುತ್ತೆ. ಏನು ಅಂತಂದ್ರೆ, ಆರ್ ಎಸ್ ಎಸ್ ಕಾರ್ಯಕರ್ತರು ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮವನ್ನ ನಡೆಸೋದಕ್ಕೆ ಹೋಗ್ತಾರೆ, ಆದ್ರೆ ಅಲ್ಲಿ ಅನುಮತಿಯನ್ನ ಪಡೆದಿರೋದಿಲ್ಲ. ಇದರಿಂದ ಅಲ್ಲಿನ ಸರ್ಕಾರ ಅವರನ್ನ ಬಂಧಿಸುತ್ತೆ, ಅಂದ್ರೆ ಪೊಲೀಸರು ಅವರನ್ನ ಬಂಧಿಸ್ತಾರೆ, ಅನಂತರದಲ್ಲಿ ಬಿಡುಗಡೆ ಮಾಡ್ತಾರೆ. ಅಲ್ಲಿ ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ಬಹಳಷ್ಟು ವರ್ಷಗಳಿಂದ ನಡ್ಕೊಂಡ್ ಬರ್ತಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಕೆಲವು ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ಅನುಮತಿಯನ್ನೇ ಕೊಡ್ಲಿಲ್ಲ ಅಲ್ಲಿನ ಸರ್ಕಾರ ಆರ್ ಎಸ್ ಎಸ್ ನ ಕಾರ್ಯಕ್ರಮಗಳಿಗೆ. ಕೊನೆಗೆ ಆರ್ ಎಸ್ ಎಸ್ ಹೈಕೋರ್ಟ್ ಹೋಗಿ ಅಲ್ಲಿಂದ ಪರ್ಮಿಷನ್ ತಗೊಂಡು ಅಲ್ಲಿ ಕಾರ್ಯಕ್ರಮವನ್ನ ಮಾಡ್ಬೇಕಾಯ್ತು. ಈ ಪರಿಸ್ಥಿತಿ ತಮಿಳುನಾಡಿನಲ್ಲಿ ಇದೆ. ಅಲ್ಲಿ ಹೇಳಿ ಕೇಳಿ ಅದು ದ್ರಾವಿಡ ನೆಲ ಚಳುವಳಿಯ ಹಿನ್ನೆಲೆ ಇದೆ ಮತ್ತು ಅಷ್ಟು ಸುಲಭಕ್ಕೆ ಬಲಪಂಥೀಯ ಸಂಘಟನೆಗಳಿಗೆ ಸುಲಭವಾಗಿ ಜನ ಕೂಡ ಜಾಗ ಕೊಡೋದಿಲ್ಲ, ಸರ್ಕಾರ ಕೂಡ ಜಾಗ ಕೊಡೋದಿಲ್ಲ. ಹಾಗಾಗಿ ಅಲ್ಲಿ ಹೋರಾಟ ನಡೀತಿದೆ. ಆದ್ರೆ ಕರ್ನಾಟಕದಲ್ಲಿ ಆರ್ ಎಸ್ ಬಹಳ ಪ್ರಾಬಲ್ಯವಾಗಿ ಈಗಾಗಲೇ ಬೆಳೆದಾಗಿದೆ. ಆದ್ರೆ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಸರ್ಕಾರ ನಿರ್ಧಾರ ಮಾಡಿದ ಹಾಗಿದೆ. ಇನ್ನ ನಾವು ದೆಹಲಿ ಮಟ್ಟದಲ್ಲಿ ನೋಡೋದಾದ್ರೆ ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಇತ್ತೀಚಿನ ವರ್ಷಗಳಲ್ಲಂತೂ ಅವರು ಆರ್ ಎಸ್ ಎಸ್ ವಿರುದ್ಧ ನೇರವಾದ ವಾಗ್ದಾಳಿಯನ್ನ ನಡ್ಸ್ಕೊಂಡೇ ಬರ್ತಿದ್ದಾರೆ. ಬಿಜೆಪಿಗಿಂತ ಹೆಚ್ಚಿನ ವಾಗ್ದಾಳಿಯನ್ನ, ಟೀಕೆ, ವಿಮರ್ಶೆಗಳನ್ನ ಅವರು ಆರ್ ಎಸ್ ಎಸ್ ಮೇಲೇನೆ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಒಂದು ದೇಶದ್ರೋಹಿ ಸಂಘಟನೆ ಅನ್ನೋದು ಅವರ ನಿಲುವಾಗಿದೆ. ಅದರ ಸಿದ್ಧಾಂತಗಳು ದೇಶ ಪ್ರೇಮದ ಸಿದ್ಧಾಂತ ಆಗಿಲ್ಲ ಅಂತ. ಇದಕ್ಕೆ ಪೂರಕವಾಗಿ ಕೆಲವು ಬೆಳವಣಿಗೆಗಳಾಯ್ತು ಅಂತಂದ್ರೆ, ನೂರು ವರ್ಷ ಆರ್ ಎಸ್ ಎಸ್ ಈ ಅಕ್ಟೋಬರ್ ನಲ್ಲಿ ಪೂರೈಸಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೂರು ರೂಪಾಯಿ ಕಾಯಿನ್ ಅನ್ನ ಬಿಡುಗಡೆ ಮಾಡಿದ್ರು. ಭಾರತ ಮಾತೆಯ ಒಂದು ಪ್ರತಿಕೃತಿ ಕೂಡ ಅದರಲ್ಲಿ ಇತ್ತು. ಇದೆಲ್ಲ ಆಗೋ ಹೊತ್ತಿಗೆ ಬೇರೆ ಬೇರೆ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆರ್ ಎಸ್ ಎಸ್ ಮಾಡ್ತು. ಕರ್ನಾಟಕದಲ್ಲಿ ಕಳೆದ ಭಾನುವಾರ ಸುಮಾರು ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಕಡೆಯಲ್ಲಿ ಪಥಸಂಚಲನವನ್ನ ನಡೆಸಿತು. ಈ ಪಥಸಂಚಲನದ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಸಮವಸ್ತ್ರದ ಜೊತೆಗೆ ಲಾಠಿಯನ್ನು ಕೂಡ ಹಿಡ್ಕೊಂಡಿದ್ರು. ಇದನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಅಂದ್ರೆ ನೀವು ಸಾರ್ವಜನಿಕವಾಗಿ ಯಾವುದೇ ಅಸ್ತ್ರಗಳನ್ನ, ಶಸ್ತ್ರಾಸ್ತ್ರಗಳನ್ನ ಇಟ್ಕೊಳ್ಳೋದು ಕಾನೂನಿನ ಪ್ರಕಾರ ಅಪರಾಧ. ಅದು ತ್ರಿಶೂಲ ಇರ್ಬೋದು ಅಥವಾ ಈ ತರದ ಲಾಠಿ ಲಾಠಿ ಹಿಡಿಯುವಂತ ಅವಕಾಶ ಕಾನೂನಿನಲ್ಲಿ ಪೊಲೀಸರಿಗಿದೆ. ಹಾಗಾಗಿ ಇದಕ್ಕೆ ನೀವ್ ಯಾಕೆ ಅವಕಾಶ ಮಾಡ್ಕೊಡ್ತೀರಿ ಅನ್ನೋ ಪ್ರಶ್ನೆ ಸಾರ್ವಜನಿಕವಾಗಿ ಕೇಳಿಬಂತು. ಅದು ಅಲ್ಲದೆ ಇಲ್ಲಿನ ಸಾಮಾಜಿಕ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಆಶ್ರಯ ಕಾರ್ಯಕರ್ತರು ಅಥವಾ ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಏನಾದ್ರೂ ಪ್ರತಿಭಟನೆ ಮಾಡ್ಬೇಕು ಅಂತಂದ್ರೆ ಸ್ವಾತಂತ್ರ್ಯ ಉದ್ಯಾನವನಕ್ಕೆ ಹೋಗ್ಬೇಕು, ಆ ರೆಸ್ಟ್ರಿಕ್ಷನ್ ಇದೆ. ಆದ್ರೆ ಇಲ್ಲಿ ಮಾತ್ರ ಆರ್ ಎಸ್ ಎಸ್ ಕಾರ್ಯಕರ್ತರು ನೀವು ನಿರ್ಭೀತಿಯಿಂದ ಎಲ್ ಬೇಕಾದ್ರೂ ಕಾರ್ಯಕ್ರಮ ಮಾಡ್ಬೋದು, ಸಾರ್ವಜನಿಕ ಬೀದಿಗಳಲ್ಲಿ ಎಲ್ ಬೇಕಾದ್ರೂ ಪಥಸಂಚಲನ ಮಾಡ್ಬೋದು ಅನ್ನೋದಕ್ಕೆ ಹೇಗೆ ಅವಕಾಶ ಮಾಡ್ಕೊಡ್ತೀರಿ ಅನ್ನೋ ಪ್ರಶ್ನೆ ಇದೆ. ಆದ್ರೆ ಬಿಜೆ ಆರ್ ಎಸ್ ಎಲ್ ಗಮನಿಸಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಈ ಎಲ್ಲಾ ಬೆಳವಣಿಗೆಗಳಿಗೆ ಆರ್ ಎಸ್ ಎಸ್ ನಾಯಕರು, ಕಾರ್ಯಕರ್ತರು ಅಲ್ಲಿ ಅಥವಾ ಅವರ ಸಂಘಟನಾ ಕಾರ್ಯಕರ್ತರು ಯಾರು ಕೂಡ ಪ್ರತಿಕ್ರಿಯೆ ಕೊಡೋದಿಲ್ಲ. ಅದೆಲ್ಲದಕ್ಕೂ ಪ್ರತಿಕ್ರಿಯೆ ಕೊಡೋದು ಬಿಜೆಪಿ ಅವರು. ಅವ್ರು ಕೇಳ್ತಾ ಇದ್ದಾರೆ ಪ್ರಶ್ನೆ ಏನು ಅಂದ್ರೆ, ಎಲ್ಲಾದ್ರೂ ಒಂದು ಉದಾಹರಣೆಯನ್ನ ತೋರಿಸ್ಬಿಡಿ, ಎಲ್ಲಾದ್ರೂ ಆರ್ ಎಸ್ ಎಸ್ ಏನಾದ್ರೂ ಸಮಸ್ಯೆ ಮಾಡಿರೋದು ಅಥವಾ ದೇಶದ್ರೋಹ ಕೆಲಸ ಮಾಡಿರೋದು ಅಂತ. ನೂರಾರು ಉದಾಹರಣೆಗಳಿವೆ. ಅದು ಗೋಡ್ಸೆಯಿಂದ ಆರಂಭ ಆಗುತ್ತೆ, ಯಾವ ರೀತಿ ಸಿದ್ಧಾಂತ ಅಂತ ಅಂದ್ರೆ ಗಾಂಧಿಯನ್ನ ಕೊಲ್ಲಬೇಕಾದಂತ ಒಂದು ಆಲೋಚನೆ ಸಿದ್ಧಾಂತ ಎಲ್ಲಿಂದ ಬಂತು ಅಂತ. ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಆ ನಡೆಸಿರೋ ಕಾರಣಕ್ಕಾಗಿ ಆರ್ ಎಸ್ ಎಸ್ ನ ಕಾರ್ಯಕರ್ತರ ಬಂಧನ ಕೂಡ ಆಗಿದೆ. ಈ ತರದ ಅನೇಕವು ನಡೆದಿದೆ. ಅಲ್ಲಿ ಪನ್ಸಾರೆಯವರ ಹತ್ಯೆ ಇರ್ಬೋದು, ನರೇಂದ್ರ ದೋಬಲ್ ದಾಬೋಲ್ಕರ್ ಹತ್ಯೆ ಇರ್ಬೋದು, ಅಥವಾ ಗೌರಿ ಲಂಕೇಶ್ ಇವರೆಲ್ಲರ ಹತ್ಯೆ, ಅಥವಾ ಎಂ ಎಂ ಕಲ್ಬುರ್ಗಿ ಇವರೆಲ್ಲರ ಹತ್ಯೆ ಯಾಕಾಯ್ತು, ಯಾವ ಸಿದ್ಧಾಂತ ಇದನ್ನ ಹತ್ಯೆ ಮಾಡಿದ್ದು, ಇವೆಲ್ಲವೂ ಕೂಡ ಪ್ರಶ್ನೆ. ಈಗ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿರೋದ್ರಿಂದ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕು. ಈ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ನಮಸ್ತೆ
ನಮಸ್ಕಾರ. ನಮಸ್ಕಾರ.
ಇಟ್ನಾಳ್ ಅವರೇ, ಪ್ರಿಯಾಂಕ್ ಖರ್ಗೆ ಅವರು ಒಂದು ಕಿಡಿಯನ್ನ ಹೊಚ್ಚಿದ್ರು ಆರ್ ಎಸ್ ಎಸ್ ಕುರಿತಂತೆ. ಅವರ ನಿಲುವು ಇವತ್ತಿಂದಲ್ಲ, ಅವರು ಮೊದಲಿಂದಲೂ ಕೂಡ ಆರ್ ಎಸ್ ಎಸ್ ಸಿದ್ಧಾಂತದ ಕುರಿತಾಗಿ ಇದೇ ಮಾತನಾಡ್ಕೊಂಡ್ ಬರ್ತಿದ್ದಾರೆ. ಆದ್ರೆ ಒಂದು ಬಹಿರಂಗ ಸಮರಕ್ಕೆ ಇಳಿದಿದ್ದಾರೆ ಪತ್ರ ಮುಖಾಂತರವಾಗಿ. ಇವತ್ತು ಮತ್ತೊಂದು ಪತ್ರ ಬರೆದಿದ್ದಾರೆ. ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋದ್ರ ಕುರಿತಂತೆ ನಿರ್ಬಂಧವನ್ನ ಹೇರಬೇಕು ಅನ್ನೋ ಒಂದು ಪತ್ರವನ್ನು ಬರೆದಿದ್ದಾರೆ. ಈ Priyank Kharge versus R S S, Congress versus R S S, Siddaramaiah plus Hariprasad, B K Hariprasad plus Priyank Kharge versus R S S, ಇದನ್ನ ಹೇಗ್ ನೋಡ್ತೀರಿ ತಾವು?
ಈ ಈ ಒಂದು ಸಂಘರ್ಷ ಅಥವಾ ಅಥವಾ ಈ ಒಂದು ಹೋರಾಟ Priyank Kharge versus R S S ಆಗ್ಬಿಟ್ರೆ, Congress versus R S S ಆಗ್ಬಿಟ್ರೆ ಇದು ಹಾದಿ ತಪ್ಪತ್ತೆ. ನಿಜವಾಗ್ಲೂ ಇದು ಆಗ್ಬೇಕಾಗಿರೋದು Hindu versus R S S. ಬಹಳ ಸೂಕ್ಷ್ಮ ಹೇಳ್ತಿದ್ದೇನೆ, ಯಾಕಂದ್ರೆ ಆ ಈಗೇನು ನೀವು ಕೆಲವು ನಿರ್ಧಾರಗಳ ಬಗ್ಗೆ ಮಾತಾಡಿದ್ರಲ್ಲ, ಸರ್ಕಾರಿ ನೌಕರರು ಆರ್ ಎಸ್ ಎಸ್ ಭಾಗಿ, ಆರ್ ಎಸ್ ಎಸ್ ಕಾರ್ಯಕ್ರಮ ಭಾಗಿಯಾಗಬಾರ್ದು, ಸದಸ್ಯರಾಗಿರ್ಬಾರ್ದು, ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ಸರ್ಕಾರಿ ಜಾಗಗಳಲ್ಲಿ ನೀವು ಆರ್ ಎಸ್ ಎಸ್ ಸಭೆಗಳನ್ನು, ಆರ್ ಎಸ್ ಎಸ್ ಕಾರ್ಯಕ್ರಮ ನಡೆಸುವಂಗಿಲ್ಲ. ಇವೆಲ್ಲ ಕಾರ್ಯ ಇವೆಲ್ಲ ತೀರ್ಮಾನಗಳು, ಇವೆಲ್ಲ ನಿರ್ಬಂಧಗಳು ಹಿಂದೆನೂ ಹೇರಿದ್ರು, ಹೊಸದೇನಲ್ಲ ಇದು, ಹಿಂದೆನೂ ಇತ್ತು, ಮತ್ತೆ ಅವ್ರು ಹಿಂದ್ ಪಡ್ಕೊಂಡ್ರ ಹಿಂದ್ ಹಿಂಪಡ್ಕೊಂಡಾಗಿದೆ. ಆ ಯಾಕೆ ಆಗ ನಿರ್ಬಂಧ ಹೇರಿದ್ರು ಕೂಡ ಪರಿಣಾಮಕಾರಿ ಆಗಿಲ್ಲ, ಅಥವಾ ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಆರ್ ಎಸ್ ಎಸ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಅಂದ್ರೆ, ಇದರ ಮೂಲಭೂತ ಸಮೀಕರಣವನ್ನೇ ಕಾಂಗ್ರೆಸ್ ಆಗ್ಲಿ ಇಲ್ಲಿ ಇಲ್ಲಿನ ಪ್ರಗತಿಪರರಾಗ್ಲಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ. ಇಲ್ಲಿನ ಸಂವಾದ, ಇಲ್ಲಿನ ಸಂಘರ್ಷ ಇರೋದು, ಭಾರತದ ಸಂದರ್ಭದಲ್ಲಿ ಸಂಘರ್ಷ ಇರೋದು ಗಾಂಧಿಯನ್ನು ಯಾಕೆ ಮುಗಿಸ್ತಾರೆ ಇದೇ ಕಾರಣಕ್ಕೇನೆ. ಆ ಒಂದು ಚಿಂತನೆ ಯಾಕೆ ಗಾಂಧಿಗೆ ಗಾಂಧಿ ವಿರೋಧ ಆಗುತ್ತೆ ಇದೇ ಚಿಂತನೆಗೆನೆ. ಇಲ್ಲಿ ನಿಜವಾಗಿಯೂ ನಮಗೆ ಸಂಘರ್ಷ ಏರ್ಪಾಡ ಆಗ್ಬೇಕಾಗಿರೋದು Hindu versus Hindutva, Hindu versus R S S. ಯಾವುದೇ ಒಬ್ಬ ಪ್ರಗತಿಪರನಾಗ್ಲಿ, ಯಾವುದೇ ಒಂದು ಕಾಂಗ್ರೆಸ್ ಪಕ್ಷ ಆಗ್ಲಿ, ಯಾವ ರಾಜಕಾರಣಿ ಆಗ್ಲಿ, ನಿಜವಾಗಿಯೂ ಹಿಂದೂ ಯಾರು ಅಂತ ಜನಮಾನಸದಲ್ಲಿ ಜನರಿಗೆ ತಲುಪಿಸಿಬಿಟ್ರೆ ಆತ ಆರ್ ಎಸ್ ಎಸ್ ಅಭಿಮಾನಿ ಸಾಧ್ಯನೇ ಇಲ್ಲ. ಯಾರು ನಿಜವಾಗಿಯೂ ಹಿಂದೂ ಅಂತ, ಹಿಂದೂ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ತಾರೆ ಅವ್ರಿಗೆ ಆರ್ ಎಸ್ ಎಸ್ ಪತ್ತೆ ಆಗೋಕ್ ಸಾಧ್ಯನೇ ಇಲ್ಲ. ಯಾರು ನಿಜವಾಗಿ ಹಿಂದೂ ಪರಂಪರೆ, ಹಿಂದೂ ಸಂಸ್ಕೃತಿ, ಹಿಂದೂ ಎಲ್ಲವನ್ನೂ ಅರ್ಥ ಮಾಡ್ಕೊಳ್ತಾರೆ ಅವರು ಆರ್ ಎಸ್ ಎಸ್ ಮತ್ತು ಹಿಂದುತ್ವವನ್ನ ಸಾರಾಸಗಟಾಗಿ ಅಲ್ಲಗಳಿತಾರೆ. ಅದು ಬಾಪು. ಬಾಪು ಗೊತ್ತಿತ್ತು, ಬಾ ಮಹಾತ್ಮ ಗಾಂಧಿ ಗೊತ್ತಿತ್ತು ಹಿಂದೂ ಅಂದ್ರೆ ಏನು ಅಂತ. ಅವ್ರ ಇಡೀ ಪರಿಭಾಷಣೆ ಹಿಂದೂ ಬಾ ಹಿಂದೂ ಐಕಾನೋಗ್ರಫಿಯಲ್ಲಿ ಇದೆ, ರಾಮ ಶ್ರೀಕೃಷ್ಣ ಇದೇ ಐಕಾನೋಗ್ರಫಿ. ಆದ್ರೆ ಅವರ ಕಲ್ಪನೆ ಬೇರೆ. ಇಷ್ಟನ್ನ ತಲುಪಿಸೋದಕ್ಕೆ ಯಾಕೆ ಕಾಂಗ್ರೆಸ್ಗೆ ಆಗ್ಲಿಲ್ಲ? ಹಿಂದೂ ಅಂದ್ರೆ ಏನು ಅಂತ ನಿಜವಾಗಿಯೂ ಈ ಸಮಾಜಕ್ಕೆ ಅರಿವು ಮೂಡಿಸೋಕೆ ಯಾಕೆ ಆಗಿಲ್ಲ? ಯಾಕೆ ಇವತ್ತು ಲಿಂಗಾಯತರು ಕೂಡ ನಾನು ಹಿಂದೂನಾ, ನಾನು ಸನಾತನ, ಯಾಕೆ ಕನ್ಫ್ಯೂಷನ್ ಇದೆ? ಯಾಕಂದ್ರೆ nobody taught, nobody told what really Hindu is. Hindu ಅಂದ್ರೆ ಏನು? ಒಬ್ಬ ನಿಜವಾಗಿಯೂ ಹಿಂದೂ ಆದಂತವನು ಹಿಂದುತ್ವವಾದಿ ಆಗಿರೋಕ್ ಸಾಧ್ಯ ಇಲ್ಲ, ಅಥವಾ ಆರ್ ಎಸ್ ಎಸ್ ಅಭಿಮಾನಿ ಆಗಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆರ್ ಎಸ್ ಎಸ್ ಹುಟ್ಟಿರೋದೇ ಅಥವಾ ಹಿಂದುತ್ವ ಚಿಂತನೆ ಹುಟ್ಟಿರೋದೇ ಒಂದು ಪ್ರತಿಗಾಮಿ, ಒಂದು ಪ್ರತಿರೋಧಿ ಧೋರಣೆಯಿಂದ. ಏನ ಏನನ್ನ ಪ್ರತಿರೋಧಿಸ್ತದೆ ಅದು? ಅನ್ಯರನ್ನ ದ್ವೇಷಿಸು, ಅನ್ಯರು ನಮ್ಮವರಲ್ಲ, ಅನ್ಯರು ನಮ್ಮವರಲ್ಲ. ಯಾವ ಧರ್ಮ ಈ ದೇಶ ಈ ಮಣ್ಣಲ್ಲಿ ಹುಟ್ಟಿದೆ, ಯಾವ ಪರಂಪರೆ ಈ ಮಣ್ಣಲ್ಲಿ ಹುಟ್ಟಿದೆ, ಅದು ಮಾತ್ರ ಹಿಂದುತ್ವ. ಇನ್ನುಳಿದ ಹಿಂದೂ ಇನ್ನುಳಿದಿದ್ದೆಲ್ಲ ನಮಗೆ ನಮ್ಮ ದ್ವಂದ್ವಿಗಳು ಅಥವಾ ನಮ್ಮ ಪ್ರತಿದ್ವಂದ್ವಿಗಳು ಅಥವಾ ನಮ್ಮ ವಿರೋಧಿಗಳು ಅಂತ ಒಂದು ಚಿಂತನೆಯನ್ನ ಸಾವರ್ಕರ್ ಹುಟ್ಟಿ ಹಾಕಿದ್ದು ಹಿಂದುತ್ವ ಚಿಂತನೆಯಲ್ಲಿ. ಇದು ಹಾಗೆ ಅಲ್ವೇ ಅಲ್ಲ.
ಅಲ್ಲ, ಅಷ್ಟಕ್ಕೆ ಮಾತ್ರ ಸೀಮಿತ ಇದೆಯಾ ಅದು? ಡನ್ ಇಟ್ನಾಳ್ ಅಷ್ಟಕ್ಕೆ ಮಾತ್ರ. ಈಗ ಅಂದ್ರೆ ಈ ಭಾರತದಲ್ಲಿ ಹುಟ್ಟಿಲ್ಲದ ಅಥವಾ ಅನ್ಯ ಧರ್ಮದು ಆ ನಮ್ಮ ವಿರೋಧಿಗಳು ಅಂತ ಅವರ ಆಲೋಚನೆ ಇದೆ, ಅದು ಬೇರೆ. ಆದ್ರೆ ಅದರ ನೆರಳಲ್ಲಿರೋದು ಆ ಶ್ರೇಣೀಕೃತ ವ್ಯವಸ್ಥೆಯನ್ನ ಹಾಗೆ ಉಳಿಸ್ಕೊಂಡು ಮತ್ತೆ ಮರುಸ್ಥಾಪಿಸ್ಬೇಕು, ಇತಿಹಾಸವನ್ನ ನಾವು ಮರುಸ್ಥಾಪಿಸ್ಬೇಕು ಅಂತ ಅವ್ರು ಮಾತಾಡ್ತಾರಲ್ಲ. ಯಾಕೆಂದ್ರೆ ದಲಿತರನ್ನ ಅವ್ರು ಹಿಂದೂಗಳಂತ ಒಪ್ಕೊಳ್ಳೋದಿಲ್ಲ, ಬುಡಕಟ್ಟು ಸಮುದಾಯದವನ್ನ, ಆದಿವಾಸಿಗಳನ್ನ ಅವ್ರು ಹಿಂದೂಗಳಂತ ಒಪ್ಕೊಳ್ಳೋದಿಲ್ಲ. ಈ ಹಿಂದೂಗಳು ಅಂತಂದ್ರೆ ಅವರ ಕಲ್ಪನೆಯ ಹಿಂದೂ ಸನಾತನ ಪರಂಪರೆ.
ಅದೇ ಅದನ್ನೇ ಅದನ್ನ ಅದನ್ನ ಅದನ್ನೇ ಹೇಳ್ತಿದ್ದೇನೆ ಅದನ್ನೇ ಹೇಳ್ತಿದ್ದೇನೆ I get where coming.
ಇವರ ಶ್ರೇಣೀಕೃತ ವ್ಯವಸ್ಥೆಯನ್ನ ಧಿಕ್ಕರಿಸಿನೇ ಇಲ್ಲಿನ ಜನ ಇಸ್ಲಾಮಿಕ್ ಹೋಗಿದ್ದು, ಕ್ರಿಶ್ಚಿಯಾನಿಟಿ ಹೋಗಿದ್ದು. ಅದಕ್ಕೆ ಆ ದ್ವೇಷದ ಪರಿಣಾಮನೇ ಇದು, ಆ ದ್ವೇಷದ ಪರಿಣಾಮನೇ ಇದು ಒಂದು.
ಬೌದ್ಧ ಧರ್ಮಕ್ಕೂ ಹೋಗಿದ್ದು. ಹೌದು. ಹ್ಮ್.
ಇನ್ನೊಂದು ಇನ್ನೊಂದು ಎಂದಿಗೂ ಅವ್ರು ಒಪ್ಪಿರ್ಲಿಲ್ಲ ಶೂದ್ರರನ್ನ ಮತ್ತು ಆ ಕೆಳ ಸಮುದಾಯ ಜನರನ್ನ ಎಂದಿಗೂ ಹಿಂದೂ ಒಪ್ಪಿರ್ಲಿಲ್ಲ ಇವರು. ಅವ್ರು ಅಲ್ಲಿ ಪ್ರವೇಶನ ಇರ್ಲಿಲ್ಲ ಇವ್ರಿಗೆ. ಅವರ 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 ಆಲಯಗಳಲ್ಲಿ, ಅವರ ಸ್ಥಾವರಗಳಲ್ಲಿ ಪ್ರವೇಶನ ಇರ್ಲಿಲ್ಲ. ಅವರ ಜ್ಞಾನದ ಮಾರ್ಗದಲ್ಲಿ ಇರ್ಲಿಲ್ಲ, ಇವ್ರಿಗೆ ಪ್ರವೇಶ ಇರ್ಲಿಲ್ಲ. ಅವರ ಶಾಲೆಗಳಲ್ಲಿ, ಅವರ ಗುರುಕುಲಗಳಲ್ಲಿ ಪ್ರವೇಶ ಇರಲಿಲ್ಲ. ಅದೆಲ್ಲ ಇದ್ರೂ ಕೂಡ ಅದಕ್ಕೆ ಒಂದು ಪರ್ಯಾಯ ಕಲ್ಪಿಸಿದ್ದು ಇದೇ ಹೊರಗಿನ ಧರ್ಮಗಳು ತಾನೆ. ಅದಕ್ಕೆ ಆ ದ್ವೇಷ ಒಂದು. ಇನ್ನೊಂದು, ಹಿಂದೂ ಬೇರೆ, ಸನಾತನ ಧರ್ಮ ಬೇರೆ, ವೈದಿಕ ವ್ಯವಸ್ಥೆ ಬೇರೆ. ಶ್ರೇಣೀಕೃತ ವ್ಯವಸ್ಥೆ ಇರೋದು ವೈದಿಕ ವ್ಯವಸ್ಥೆಯಲ್ಲಿ, ಸನಾತನ ಧರ್ಮದಲ್ಲಿ. ಹಿಂದೂ ಅನ್ನೋ ಕಲ್ಪನೆನೇ ಬೇರೆ.
ಹೌದು.
ಹಿಂದೂ ಅನ್ನೋ ಕಲ್ಪನೆ ವೇದಗಳಲ್ಲೇ ಇಲ್ಲ. ಹಿಂದೂ ಅನ್ನೋ ಕಲ್ಪನೆ ನಾಲ್ಕು ವೇದಗಳಲ್ಲೂ ಉಪನಿಷತ್ತುಗಳಲ್ಲೂ ಯಾವ ಧರ್ಮಶಾಸ್ತ್ರದಲ್ಲೂ ಇಲ್ವೇ ಇಲ್ಲ. ಅದು ಹಿಂದೂ ಅನ್ನೋ ಕಲ್ಪನೆ ಬಂದಿದ್ದೆ ಹೊರಗಿಂದ.
ಹ್ಮ್.
ಹಿಂದೂ ಬೇರೆ. ಹಿಂದೂ ಒಂದು ಕಲ್ಚರ್, ಅದೊಂದು ಸಂಸ್ಕೃತಿ.
ಓಕೆ.
ಹೇಗೆ ನಾವು ಸಿಂಧು ನಾಗರಿಕತೆ, ಸಿಂಧು ನಾಗರಿಕತೆ ಇನ್ನೊಂದು ಹೆಸರು ಹಿಂದೂ ನಾಗರಿಕ, ಹಿಂದೂ.
ಅಲ್ಲ, ಆದ್ರೆ ಕರೆಕ್ಟ್ ಕರೆಕ್ಟ್ ಸರ್. ಆದ್ರೆ ನಾವು ಒಂದು ಸೂಕ್ಷ್ಮವಾಗಿ ಗಮನಿಸ್ಬೇಕು, ಈ ನೂರು ವರ್ಷಗಳಲ್ಲಿ ಈಗ ನೀವು ಬಹುತೇಕ ದಲಿತರು ಅಥವಾ ಹಿಂದುಳಿದ ವರ್ಗದವರು ಅಥವಾ ಬೇರೆ ಶೂದ್ರರು ಅಂತ ನಾವು ಕರೆದ್ರೆ ಅವರ ಒಂದು ಆ ಆರಾಧನಾ ಪರಂಪರೆಯಲ್ಲಿ ದೇವರಿಗಿಂತ ದೈವಗಳಿಗೆ ಹೆಚ್ಚು ಬೆಲೆ ಇದೆ. ಅವರು ದೈವಗಳನ್ನ ಆರಾಧಿಸ್ತಾರೆ. ಆದ್ರೆ ಹಿಂದೂ ಸಮಸ್ತ ಹಿಂದೂಗಳ ಒಂದು ಅಧಿಪತಿನೋ ಅಥವಾ ಅವರ ಐಕಾನ್ ರಾಮ ಕೃಷ್ಣ ಅನ್ನೋದನ್ನ, ವಿಷ್ಣು ಅನ್ನೋದನ್ನ ಸ್ಥಾಪಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಎಷ್ಟೋ ಜನ ಅವ್ರನ್ನ ಪೂಜೆನೆ ಮಾಡೋದಿಲ್ಲ, ಎಷ್ಟೋ ಶೂದ್ರರು ಪೂಜೆನೆ ಮಾಡೋದಿಲ್ಲ, ಫೋಟೋ ಕೂಡ ಇರೋದಿಲ್ಲ, ಅವ್ರ ಮನೆ ದೇವರು ಆಗಿರೋದಿಲ್ಲ, ಅವ್ರ ಆರಾಧನೆಯೂ ಆಗಿರೋದಿಲ್ಲ, ಅವ್ರ ಪರಂಪರೆನೂ ಆಗಿರೋದಿಲ್ಲ. ಆದ್ರೆ ಅವರೆಲ್ಲರ ಪ್ರತಿನಿಧಿಯಾಗಿ ರಾಮ ಕೃಷ್ಣ ವಿಷ್ಣು ಇರ್ತಾನೆ. ಇದು ಇದು ಬಹಳ ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ.
ನಿಜವಾಗಿಯೂ ಆರ್ ಎಸ್ ಎಸ್ ಜನ ಅಥವಾ ಹಿಂದುತ್ವವಾದಿಗಳು ತಮ್ಮ ವೇದಗಳನ್ನು ಓದ್ಕೊಂಡ್ರೆ ಸಾಕು, ಅವ್ರಿಗೆ ಅರ್ಥ ಆಗುತ್ತೆ ತಾವು ಎಂತ ಎಂತ ದ್ರೋಹಿಗಳು ಅಂತ. ವೇ ಋಗ್ವೇದದ ಮೊದಲ ಮಂಡಲದಲ್ಲೇ ಇದೆ ರುದ್ರನ ಯಾ ರುದ್ರನ ಬಗ್ಗೆ ಒಂದು ಮಂಡಲ ಇದೆ. ರುದ್ರ ಅಂದ್ರೆ ವಿಷ್ಣು, ರುದ್ರ ಅಂದ್ರೆ ಶಿವ ಕಲ್ಪನೆ. ಆ ಋಗ್ವೇದದ ಮೊದಲನೇ ನಾಸದೀಯ ಸೂಕ್ತದಲ್ಲೇ ಇದೆ ದೇವರು ಇತ್ಯಾದಿಗಳ ಬಗ್ಗೆ ಸಂಶಯ ಮೂಡುವಂತ ಒಂದು ಮಾತು ಅದರಲ್ಲಿ ಆ ಮಂಡಲದಲ್ಲಿ ಬರ್ತದೆ. ಅದೆಲ್ಲ ಇವಿ ನೀವು ಈ ರಾಮಕೃಷ್ಣ ಇವೆಲ್ಲ ವೈಷ್ಣವ ಪರಂಪರೆ ತೀರಾ ಇತ್ತೀಚಿನ ಪರಂಪರೆ ಇದು. ತೀರಾ ಇಚ್ಚ ಅಂದ್ರೆ ಅಥರ್ವವೇದದ ನಂತರದ ಪರಂಪರೆ ಇವೆಲ್ಲ. ಯಾವಾಗ ಇವರು ಇಲ್ಲಿನ ಆ ಶೂದ್ರರು ಶೈವರು, ಶೂದ್ರ ಮತ್ತು ಶೈವರು ಇಲ್ಲಿ ಎಲ್ಲಿ ನೆಲಗಟ್ಟೆ ಇಲ್ಲಿ ಒಂದು ಗಟ್ಟಿಗೆ ಒಂದು ಗಟ್ಟಿ ಬೆಳೆ ಬೆಳೆ ಬೆಳೆಯಕ್ ಶುರು ಆಗ್ತಾರೆ. ಅದಕ್ಕೆ ಅದ್ ಅದೆಲ್ಲವನ್ನು ಮೀರಿ ಜೈನ ಮತ್ತು ಬೌದ್ಧ ಧರ್ಮ ಇಲ್ಲಿ ಬೆಳೆಯಕ್ ಶುರು ಆಗ್ತದೆ. ಅದನ್ನ ಎದುರಿಸಿ ಮತ್ತೆ ಮರು ತಮ್ಮ ವೈದಿಕ ಪರಂಪರೆಯನ್ನ ಮರು ಸ್ಥಾಪಿಸಲು ಒಂದು ಪ್ರಯತ್ನವಾಗಿನೇ ಇವರು ಮತ್ತೆ ಮತ್ತೆ ಮಹಾಭಾರತ ಮರು ರಚನೆ ಮಾಡ್ತಾರೆ, ರಾಮಾಯಣವನ್ನು ಮರು ರಚನೆ ಮಾಡ್ತಾರೆ. ಅದರಲ್ಲಿ ರಾಮನನ್ನ ತಮ್ಮ ವಿಷ್ಣುನ ಅವತಾರ ಮಾಡ್ತಾರೆ, ಅಥವಾ ಅದರಲ್ಲಿ ಮಹಾಭಾರತ ಕೃಷ್ಣನ ವಿಷ್ಣು ಅವತಾರ ಮಾಡ್ತಾರೆ. ಎಲ್ಲಿವರೆಗೂ ಬರುತ್ತೆ ಅಂದ್ರೆ ಕೆಲವೊಂದು ಕೆಲವೊಂದು ಇವರ ಭಾಷಣಗಳಲ್ಲಿ, ಕೆಲವೊಂದು ಇವರ ಇವರ ಶಾಸ್ತ್ರಗಳಲ್ಲಿ ಬುದ್ಧ ಕೂಡ ವಿಷ್ಣುವಿನ ಹದಿಮೂರನೇ ಅವತಾರ ಅಂತ ಬರ್ಕೊಳ್ತಾರೆ.
ಬುದ್ಧನಿಗೂ ವಿಷ್ಣುವಿಗೂ ಸಂಬಂಧ ಏನು? ಬುದ್ಧನನ್ನು ಕೂಡ ತಮ್ಮ ಅವತಾರ ಮಾಡ್ಕೊಳ್ತಾರೆ. ಸೊ ಎಲ್ಲವನ್ನು ಆಪೋಷನ್ ತೆಗೆದುಕೊಂಡು ಆಪೋಷನ್ ತಗೊಳ್ಳಿ, ಒಳಗೊಳ್ಳಿ, ಒಳಗೊಳ್ಳೋದು ಬೇರೆ, ಆದ್ರೆ ಎಲ್ಲವನ್ನು ಆಪೋಷನ್ ತಗೊಂಡು ಮತ್ತೆ ಮೂಲ ನಂದೇ ನನ್ನದೇ ಸರಿ, ನನ್ನ ಶ್ರೇಣೀಕೃತ ವ್ಯವಸ್ಥೆನೇ ಸರಿ ಅಂತ ಹೋಗೋದಿದೆಯಲ್ಲ.
ಅಲ್ಲ, ಲಿಂಗಾಯತಕ್ಕೂ ಕೂಡ ಅವ್ರದ್ದು ಅದೇ ತಾನೆ, ಶೈವ ಪರಂಪರೆ ಇದೆ, ವೀರಶೈವ ಶೈವ ಪರಂಪರೆ ಇದೆ, ಹಾಗಾಗಿ ಅದು ಪ್ರತ್ಯೇಕ ಒಂದ್ ಸ್ವತಂತ್ರ ಧರ್ಮ ಅಲ್ಲ ಅನ್ನೋದೇ ಅವ್ರ ವಾದ ಅಲ್ಲ. ಹಿಂದೂ ಧರ್ಮದಿಂದ ಅದು ಹ್ಮ್
ಅಲ್ಲ, ಸಿ ಇದ್ರ ಇದ್ರ ಬಗ್ಗೆ ಇದ್ರ ಬಗ್ಗೆ ನಾನು ಬಹಳ ಹಿಂದೆನ ಬರೆದಿದ್ದೆ ಕೂಡ. ಅದನ್ನ ಗೌರಿ ಲಂಕೇಶ್ ಕೂಡ ಇಂಗ್ಲಿಷ್ ಅಲ್ಲಿ ಬಹಳಷ್ಟು ನನ್ನ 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 ಲೇಖನವನ್ನು ಉಲ್ಲೇಖನ ಮಾತಾಡಿದ್ರು, ಮತ್ ಬೇರೆ. ಆದ್ರೆ ಆ ರಾಜಕೀಯ ಬೆಳವಣಿಗೆ ಬಗ್ಗೆ ನಾನು ಕಮೆಂಟ್ ಮಾಡಕ್ ಹೋಗೋದಿಲ್ಲ. ಅಲ್ಲಿನ ರಾಜಕಾರಣ, ಸಿದ್ದರಾಮಯ್ಯ ಆ ಒಂದು ಚಳುವಳಿ ಅದು ಬೇರೆ.
ಅಲ್ಲ, ರಾಜಕಾರಣ ಅಲ್ಲ ನಾನು ಹೇಳ್ತಾ ಇರೋದು. ಈಗ ಅದನ್ನ ವೀರಶೈವ ಅದು ಸ್ವತಂತ್ರ ಧರ್ಮ ಅಲ್ಲ ಅಂತ ಹೇಳೋರಿದ್ದಾರಲ್ಲ, ಮಠಾಧಿಪತಿಗಳು, ಬಿಜೆಪಿ ಆರ್ ಎಸ್ ಎಸ್ ನವರು ಇದ್ದಾರಲ್ಲ, ಅವ್ರ ವಾದನು ಏನಾಗಿದೆ ಅಂತಂದ್ರೆ ಅದು ಪ್ರತ್ಯೇಕ ಧರ್ಮ ಆಗೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಅದು ಶೈವ ಪರಂಪರೆ ಇರೋದು. ಶಿವ ಅಂದ್ರೆ ಶ ಲಿಂಗ ಅಂತಂದ್ರೆ ಶಿವ, ಲಿಂಗ ಪೂಜೆ ಅಂತಂದ್ರೆ ಶಿವ, ಶೈವಾರಾಧನೆ ಇದೆ, ಹಾಗಾಗಿ ಅದು ಹಿಂದೂ ಧರ್ಮದ ವ್ಯಾಪ್ತಿಯೊಳಗೆ ಬರುತ್ತೆ, ಸ್ವತಂತ್ರ ಧರ್ಮ ಆಗೋದಿಲ್ಲ ಅನ್ನೋದು ಅವ್ರ ವಾದ, ರಾಜಕೀಯ ಅಲ್ಲ ಅದು.
ಇವರು ಮತ್ತೆ ಮತ್ತೆ ಪದೇ ಪದೇ ತಗೊಂಡು ತೆಗೆದುಕೊಂಡು ಹೋಗಿ ಎಲ್ಲವನ್ನು ಕೂಡಿಸೋದ್ರಲ್ಲಿ ಹಿಂದೂ ಧರ್ಮ ಹಿಂದೂ ಧರ್ಮ ಅನ್ನೋದೇ ಇಲ್ಲ. ಪದೇ ಪದೇ ತೆಗೆದುಕೊಂಡು ಇಲ್ಲಿ ಸೇರಿಸೋದು ಏನಕ್ಕೆ ಹಿಂದೂ ಧರ್ಮದ ಭಾಗ, ಹಿಂದೂ ಧರ್ಮ ಅನ್ನೋದೇ ಇಲ್ಲ, ಯಾವುದೇ ರೆಕಾರ್ಡಲ್ಲಿ ಇಲ್ಲ, ಯಾವುದೇ ಧರ್ಮಶಾಸ್ತ್ರದಲ್ಲಿ ಇಲ್ಲ, ವೇದಗಳಲ್ಲಿ ಇಲ್ಲ, ಉಪನಿಷತ್ತಲ್ಲಿ ಇಲ್ಲ. ಹಿಂದೂ ಧರ್ಮ ಅಂದ್ರೆ ಏನು? ನೀವು ಸನಾತನ ಧರ್ಮನ್ನೇ ಒಪ್ಕೊಳ್ತೇನೆ ನಾನು, ವೈದಿಕ ಧರ್ಮನ್ನೇ ಒಪ್ಕೊಳ್ತೇನೆ, ಯಾಕಂದ್ರೆ ಅದಕ್ಕೊಂದು ರೆಕಾರ್ಡ್ ಇದೆ. ಹಿಂದೂ ಧರ್ಮ ಅಂದ್ರೆ ಏನು?
ಅಲ್ಲ, ಆದ್ರೆ ಸಂವಿಧಾನದ ಬದ್ಧವಾಗಿ ನಿಮಗೆ ಈಗ ಕರೆಕ್ಟ್.
Hindu is a Hindu is a demography. ಹೇಳಿ.
ಈಗ ಈಗ ಸಂವಿಧಾನದಲ್ಲಿ ನಿಮಗೆ ಹೇಗೆ ಇಸ್ಲಾಂ ಹಾಗೇನೆ ಕ್ರಿಶ್ಚಿಯನ್, ಬೌದ್ಧ, ಜೈನ ಇದೆಯೋ ಅದು ಯಾವುದಕ್ಕೂ ಒಳಗೊಳ್ಳದ ಒಂದು ವೇ ಆಫ್ ಲೈಫ್ ಅನ್ನ ಹೊಂದಿರುವ ಇತರರೆಲ್ಲರೂ ಹಿಂದೂ ಧರ್ಮದ ವ್ಯಾಪ್ತಿಯಲ್ಲಿ ಬರ್ತಾರೆ ಅನ್ನೋ ಕಾರಣಕ್ಕಾಗಿ ಬೇರೆ ಆಯ್ಕೆ ಏನಿದೆ ಹಾಗಾದ್ರೆ?
ಸರಿ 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 ಮೊದಲೊಂದು ಸರಿ ಸರಿಪಡಿಸ್ಬೇಕಲ್ಲ ನಾವು ಸಂವಿಧಾನವನ್ನ. ಹಿಂದೂ ಅನ್ನೋದು ಧರ್ಮ ಅಲ್ಲ, ಹಿಂದೂ ಒಂದು ಕಲ್ಚರು, ಅದರಲ್ಲಿ ಅನೇಕ ಬೇರೆ ಬೇರೆ ಧರ್ಮಗಳಿದಾವೆ ಅಂತ ನಾವು ಸರಿಪಡಿಸ್ಕೋಬೇಕಲ್ಲ ಅದನ್ನ. ನಾವು ಇಲ್ಲಿ ಮಾತಾಡ್ತಿರೋದು ಸರಿ, that's a very very large debate, ಬಹಳ ದೊಡ್ಡ ಕ್ಯಾನ್ವಾಸ್ ಅದು ಆ ಡಿಬೇಟ್ಗೆ. ನಾನು ಹೇಳ್ತಾ ಇರೋದು ಹೇಗೆ ಈ ಒಂದು ಹಿಂದುತ್ವ ಪರಂಪರೆ ಅಥವಾ ಸನಾತನ ಧರ್ಮ ಪರಂಪರೆ ಎಲ್ಲವನ್ನು ನಾನೇ ಮೊದಲೇ ನನಗೆ ಚಂ ಚಂದ್ರಶೇಖರ್ ಪಾಟೀಲ್ ಅವಾಗ ಒಂದು ಮಾತು ಹೇಳ್ತಿದ್ರು, ಅವ್ರ ಜೊತೆ ಸಿಕ್ಕಾಪಟ್ಟೆ ಕಿತ್ತಾಡ್ತಿದ್ದೆ ನಾನು, ಕಾರಲ್ಲಿ ಹೋಗೋ ಬರುವಾಗ ಒಂದ್ ಮಾತು ಹೇಳ್ತಿದ್ರು ಅವರು, ನೋಡಪ್ಪ ವೈದಿಕರು ಅದಾರಲ್ಲ, ತಮ್ಮ ಎದುರಾಳಿಯನ್ನ ನಾಶ ಮಾಡೋದಕ್ಕೆ ಮೂರು ಅಸ್ತ್ರ ಉಪಯೋಗಿಸ್ತಾರೆ. ಮೊದಲನೇ ಅಸ್ತ್ರ ಅವನ ಚಾರಿತ್ರ್ಯ ಹರಣ, ಅವನೇನಾಗ್ಲಿ ಚಾರಿತ್ರ್ಯ ಹರಣ ಮಾಡೋದು ಮೊದಲನೇ ಅಸ್ತ್ರ ಇದು. ಅದರಲ್ಲಿ ಫೇಲ್ ಆಗ್ಬಿಟ್ರೆ ಎರಡನೇದ್ದು ಡೈರೆಕ್ಟ್ ಆಗಿ ಅವನ್ನೇ ಹರಣ ಮಾಡೋದು, ಹತ್ಯೆ ಮಾಡೋದು.
ಹ್ಮ್.
ಅದು ಆಗದೆ ಹೋದ್ರೆ ಏ ಇವನು ನಮ್ಮವನಂತ ಒಪ್ಕೊಂಡ್ಬಿಡೋದು, ಇದು ನಮ್ಮ ಹಿಂದೂ ಧರ್ಮ ಅಂತ ತಪ್ಕೊಂಡ್ಬಿಡೋದು ಅವನ್ನ.
ಓಕೆ. ಹ್ಮ್.
ಕೊನೆಗೊಂದು ಮಾತು ಹೇಳ್ತಿದ್ದೆ, ಹೇಳಿದ್ರೆ ನಂಗೆ ಚಂಪಾ ಆ ಒಂದು ದಿನ, ಈ ಮೂರು ಅಸ್ತ್ರಗಳನ್ನ ಬಸವಣ್ಣನ ಮೇಲೆ ಪ್ರಯೋಗಿಸಿದ್ದಾರೆ ಸನಾತನಿಗಳು ಅಂತ.
ಮೊದಲು ಚಾರಿತ್ರ್ಯ ಮಾಡೋ ಪ್ರಯತ್ನ ಮಾಡಿದ್ರು, ಹತ್ಯೆ ಮಾಡಿದ್ರು, ಆಮೇಲೆ ಈಗ ಅವನು ನಮ್ಮವನು ತಪ್ಕೊಂಡ್ಬಿಡ್ತಾರೆ.
ಓಕೆ
ಈ ಈ ಈ ತರದ ಒಂದು ಇವ್ರ ಜೊತೆಲಿ ಸೆನ್ಸೋದಕ್ಕೆ ಬಹಳ ದೊಡ್ಡ ಅಸ್ತ್ರ ಬೇಕಾಗ್ತದೆ. ಇವ್ ಇವರನ್ನ ನಾವು ಸೋಲಿಸ್ಬೇಕಂದ್ರೆ ಕೇವಲ ಮಾತಿಂದ ಮತ್ತೊಂದಲ್ಲ ಅಲ್ಲ, ಸಮಗ್ರವಾದ ಒಂದು ಯೋಚನೆ ಬೇಕು, ಯೋಜನೆ ಬೇಕು ಅಂತ ಮಾತಾಡ್ ಮಾತಾಡಿದ ಒಂದು ಒಂದ್ಸತಿ ನನ್ನ ಜೊತೆಲಿ. But that we we have not done.
hmm
ಅದೇ ಆ ಒಂದು ಹಿನ್ನೆಲೆ ನಾನು ಹೇಳ್ತಾ ಇದ್ದೇನೆ, ಅದೇ ಒಂದು ಹಿನ್ನೆಲೆ ನಾನು ಹೇಳ್ತಾ ಇದ್ದೇನೆ ಆಮೇಲೆ.
ಕರೆಕ್ಟ್. ಇಲ್ಲಿ ಹಾ ಇಲ್ಲಿ ತನಕ ಆಗ ಕರೆಕ್ಟ್, ಇಲ್ಲಿ ತನಕ ಆಗದೆ ಇರೋದು. ಈಗ ನಾವು ರಾಹುಲ್ ಗಾಂಧಿ ಅವರ ಇತರ ರಾಜಕೀಯ ಅಥವಾ ಪ್ರಬುದ್ಧತೆ ಅದೆಲ್ಲವನ್ನ ಬಿಟ್ಟು ಅವರ ಇತ್ತೀಚಿನ ಮಾತುಗಳು, ಹೇಳಿಕೆಗಳು ಬಿಜೆಪಿಗಿಂತ ಜಾಸ್ತಿ ಆರ್ ಎಸ್ ಎಸ್ ಅನ್ನ ಅವರು ವಿರೋಧಿಸ್ತಾರೆ ಪ್ರತಿ ಮಾತು, ಪ್ರತಿ ಭಾಷಣದಲ್ಲಿ. ಕರ್ನಾಟಕದ ಮಟ್ಟಿಗೆ ಬಿ ಕೆ ಹರಿಪ್ರಸಾದ್, ಸಿದ್ದರಾಮಯ್ಯ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಆ ನೇರವಾದ ಮಾತುಗಳನ್ನ ಆಡ್ತಿದ್ದಾರೆ. ಈಗ ಸರ್ಕಾರವೇ ತೆಗೆದುಕೊಳ್ತಿರುವ ನಿರ್ಧಾರ ತಮಿಳುನಾಡಿನಂತೆ ಕರ್ನಾಟಕದಲ್ಲೂ ಆರ್ ಎಸ್ ಎಸ್ಗೆ ಒಂದು ಒಂದು ಕಡಿವಾಣವನ್ನ ಹಾಕೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಸತ್ತ? ಒಂದ್ ಚರ್ಚೆ ಅಂತೂ ಹುಟ್ಟಿದೆ ಸಾರ್ವಜನಿಕ ವಲಯದಲ್ಲಿ.
ಅಲ್ಲ, ಇಷ್ಟು ಬಹುಮತ ಇರುವಂತ ಸರ್ಕಾರಕ್ಕೆ ಅದು ಅದು ಸರಳ ಸಾಧ್ಯ, ಬಹಳ ಬಹಳ ಸರಳ ಕೆಲಸ, ಅದು ಮಾಡ್ಬೋದು ಅವರು.
ಇಚ್ಛಾಶಕ್ತಿ ಅಲ್ಲ, ಮೊದಲಿನ ಮೊದಲು ಇತ್ತು ಸರ್, ಆದ್ರೆ ಇಚ್ಛಾಶಕ್ತಿ ಕೊರತೆ ಇತ್ತು.
ಮಾಡ್ತಾರ, ಅದ್ ಸರಿ, ಅದ್ ಸರಿ. ಆಮೇಲೆ ಇದನ್ನ ಮಾಡ್ತಾರ, ಯಾಕಂದ್ರೆ ಆ ಬಾಬ್ರಿ ಮಸೀದಿಯಲ್ಲಿನ ರಾಮಲಲ್ಲಾ ಮೂರ್ತಿಯ ಕೀಲಿಯನ್ನ ತೆಗೆಸಿದ್ ಯಾರು? ಇದೇ ಕಾಂಗ್ರೆಸ್ ಪಕ್ಷ. ಇಲ್ಲಿ ರಾಜಕೀಯ ಮತ್ತು ಧರ್ಮ, ಧರ್ಮ ರಾಜಕೀಯದಲ್ಲಿ ಯಾರು ಯಾವಾಗ ಯಾವ ಕ್ರಮ ತಗೊಳ್ತಾರೆ, I we cannot be too sure about it, too sure about it. ಇದೇ ಸದನದಲ್ಲಿ ಉಪಮುಖ್ಯಮಂತ್ರಿಗಳು ನಮಸ್ತೆ ಸದಾ ವತ್ಸಲೆ ಅಂತ ಪ್ರಾರ್ಥನೆ ಮಾಡಿ ಆರ್ ಎಸ್ ಎಸ್ ನ ಗುಣಗಾನ ಮಾಡಿದ್ದಿದೆ, ಹೆಚ್ಚು ಕಡಿಮೆ ಗುಣಗಾನ ಮಾಡಿದ್ದಿದೆ ಸದನದಲ್ಲಿ. ಅವರವರ ರಾಜಕೀಯ ಅನಿವಾರ್ಯತೆಗಳು, ಅವರವರ ಅಂದಂದಿನ ರಾಜಕೀಯ ಅನಿವಾರ್ಯತೆಗಳು, ಇವೆಲ್ಲವನ್ನ ನೋಡಿಕೊಂಡು ಅಂದಿನ ರಾಜಕೀಯ ವ್ಯಕ್ತಿ ಅಥವಾ ಅಂದಿನ ರಾಜಕೀಯ ಪಕ್ಷ ನಿರ್ಧಾರ ತಗೊಳ್ತದೆ. ಈಗ ಬ್ಯಾನ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಒಂದ್ ನಿಮಿಷ, ಈಗ ಬ್ಯಾನ್ ಮಾಡಿದ್ರು ಅಂತ ಇಟ್ಕೊಂಡ್ಬಿಡಿ, ಈಗ ಬ್ಯಾನ್ ಮಾಡಿದ್ರು ಅಂತ ಸರಿ, ಕಲ್ಪಿಸಿ ಊಹೆ ಮಾಡ್ಕೊಳ್ಳೋಣ, ಅವ್ರು ಬ್ಯಾನ್ ಮಾಡೇ ಬಿಟ್ರು ಅಂತ ಇಟ್ಕೊಳ್ಳಿ, ಎಷ್ಟು ದಿನ ಇರ್ತದೆ?
ಕರೆಕ್ಟ್. ಆ ರಾಜ ಹಾ ಆ ರಾಜಕೀಯ ಬ್ಯಾನ್ ಸಾಧ್ಯ ಇಲ್ಲ ಸರ್, ಬ್ಯಾನ್ ಬಗ್ಗೆ ಚರ್ಚೆನೆ ಆಗ್ತಾ ಇಲ್ಲ.
ಮತ್ತೆ ಮುಂದಿನ ಸರ್ಕಾರ ಬಂದು ಬ್ಯಾನ್ ಲಿಫ್ಟ್ ಮಾಡ್ತದೆ, ಅಥವಾ ಯಾರೋ ಒಬ್ಬ ಕಾಂಗ್ರೆಸ್ ರಾಜಕೀಯ ಹೋಗಿ ನಾವು ಲಿಫ್ಟ್ ಮಾಡ್ತೇವೆ ಹೇಳ್ತಾರೆ. ಯಾಕಂದ್ರೆ ಇಲ್ಲಿನ ರಾಜಕೀಯ ಪರಿಸ್ಥಿತಿ ಈಗ ನೂರು ವರ್ಷದ ಹಿಂದೆ ಏನು ಆರ್ ಎಸ್ ಎಸ್ ಬೆಳೆ ಹುಟ್ಟಿತ್ತಲ್ಲ, ಮೊನ್ನೆ ಚರ್ಚೆ ಮಾಡಿದ್ವಿ ನಾವು, ಹತ್ತೊಂಬತ್ತು ಇಪ್ಪತ್ತೈದು ವಿಜಯದಶಮಿ ದಿನ ಏನು ಆರ್ ಎಸ್ ಹುಟ್ಟಿತ್ತಲ್ಲ, ಆ ಆರ್ ಎಸ್ ಎಸ್ ಮತ್ತು ಈ ಆರ್ ಎಸ್ ಎಸ್ ತುಂಬಾ ವ್ಯತ್ಯಾಸ ಇದೆ. ಹಿಂದಿನ ಆರ್ ಎಸ್ ಎಸ್ ಎಲ್ಲ ಕ್ಷೇತ್ರದಲ್ಲಿದೆ.
ಅಲ್ಲ, ಆದ್ರೆ ಕರೆಕ್ಟ್. ಈಗ ನಿಮ್ ನಿಮಗೆ ಇದೆಲ್ಲದರ ಹಿಂದೆ ಒಂದು ರಾಜಕೀಯ ಇದೆ, ಅದಂತೂ ನಿಜ. ಆ ರಾಜಕೀಯ ಇವತ್ತಿನ ಕಾಂಗ್ರೆಸ್ಗೆ, ನಾನು ರಾಜೀವ್ ಗಾಂಧಿ ಅವರ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿಲ್ಲ, ಇಂದಿರಾ ಗಾಂಧಿ ಅವರ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಿಲ್ಲ, ಇವತ್ತಿಗೆ ಅವ್ರಿಗೆ ಅರ್ಥ ಆಗಿದ್ಯಾ? ಯಾಕಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರು ಒಂದ್ ಮಾತು ಅರ್ಥ ಮಾಡ್ಕೊಳ್ಬೇಕು. ಏನಂದ್ರೆ ಅವ್ರು ಅವ್ರು ಹೇಳ್ತಾರೆ, ಬಿಜೆಪಿಗೆ ಆರ್ ಎಸ್ ಎಸ್ ಇಲ್ಲದೆ ಅಸ್ತಿತ್ವ ಇಲ್ಲ, ಆರ್ ಎಸ್ ಎಸ್ ಗೆ ಧರ್ಮ ಇಲ್ಲದೆ ಅಸ್ತಿತ್ವ ಇಲ್ಲ. ಈಗ ದಕ್ಷಿಣದ ರಾಜ್ಯಗಳನ್ನ ನೋಡ್ಕೊಂಡ್ ಬಂದ್ರೆ ಕೇರಳ ಇರ್ಬೋದು, ಅಥವಾ ನಾವು ಆ ತೆಲಂಗಾಣ ತಗೊಳ್ಳಿ ಅಥವಾ ತಮಿಳ್ನಾಡು ತಗೊಂಡ್ರೆ ಅಲ್ಲಿ ನಿಮ್ಗೆ ಆರ್ ಎಸ್ ಎಸ್ ಸಂಘಟನೆ ದೊಡ್ಡ ಮಟ್ಟದಲ್ಲಿ ಇಲ್ಲ. ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅಲ್ಲಿನ ರೀಜನಲ್ ಅವರ ಚಳುವಳಿಗಳಿರ್ಬೋದು ಅಥವಾ ಪಾರ್ಟಿಗಳು ಅವಕಾಶ ಮಾಡ್ಕೊಡ್ಲಿಲ್ಲ. ಹಾಗಾಗಿ ಬಿಜೆಪಿ ಅಲ್ಲಿ ಅಧಿಕಾರ ಹಿಡಿಯೋದು ಸದ್ಯಕ್ಕಂತೂ ಕನ್ಸು. ಅಂದ್ರೆ ಒಂದು ಆರ್ ಎಸ್ ಎಸ್ ಅನ್ನ ಬೆಳೆಯೋದಕ್ಕೆ ಬಿಟ್ರೆ, ಸಂಘಟನಾತ್ಮಕವಾಗಿ ಹೆಚ್ಚು ಬೆಳೆಯೋದಕ್ಕೆ ಬಿಟ್ರೆ ಅದು ರಾಜಕೀಯವಾಗಿ ತಮಗೆ ತೊಂದರೆ ಆಗತ್ತೆ ಅನ್ನೋ ಒಂದು ಅರಿವಾದ್ರೂ ಆಗಿದ್ಯಾ ಕಾಂಗ್ರೆಸ್ಗೆ? ಅದರ ಪರಿಣಾಮ ಇರ್ಬೋದು ಅಂತ ಅನ್ಸುತ್ತಾ?
ಅರಿವು ಅರಿವು ಅಲ್ಲ,
ಹರಿಯಾಣದಲ್ಲಿ ಗೆಲ್ಸ್ಕೊಟ್ಟಿದ್ದು ಆರ್ ಎಸ್ ಎಸ್ ಕಾರ್ಯಕರ್ತರೇ, ದೆಹಲಿ ಗೆಲ್ಸ್ಕೊಟ್ಟಿದ್ದು ಆರ್ ಎಸ್ ಎಸ್ ಕಾರ್ಯಕರ್ತರೇ.
ಅರಿವಾಗಿದೆ, ಅರಿವಾಗ ಅರಿವಾಗ್ಲಿ ಆಗದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಬಹಳ ಲೇಟ್ ಆಗಿ ಅರಿವಾಗಿದೆ ಅಂತ ನನ್ನ ಮಾತು. ಯಾಕಂದ್ರೆ ನಾನು ಚಿಕ್ಕವನಿರುವಾಗ, ನಾನು ಸ್ಕೂಲಲ್ಲಿ ಇರುವಾಗ ಆರ್ ಎಸ್ ಎಸ್ ಗೆ ಯಾರಾದ್ರೂ ಹೋಗ್ತಾರೆ ಅಂದ್ರೆ, ನಮ್ಮ ಆ ಅಬ್ರಾಹ್ಮಣ ಸಮುದಾಯ ಜನರು ಹೋಗ್ತಾರಂದ್ರೆ ಆ ಹುಡುಗರನ್ನ ಸಂಶಯಾಸ್ಪದವಾಗಿ ನೋಡೋರು, ಅಲ್ಯಾಕೆ ಹೋಗ್ತಿದ್ದಾನೆ ಇವನು ಅಂತ. ನಮ್ಮ ನಮ್ಮ ಮನೆಗಳಲ್ಲೇನೆ. ಈಗೇನಾಗಿದೆ, ಆರ್ ಎಸ್ ಎಸ್ ಶಾಲೆಗಳಿಗೆ ಹೋಗದೆ ಹೋಗದೆ ಇರೋನು ಒಬ್ಬ ದೇಶದ್ರೋಹಿ ಆಗಿದೆ ಆಗ್ಬಿಟ್ಟಿದೆ ಈಗ. ಅದಕ್ಕೆ ಅನುಗುಣವಾಗಿ ರಾಜಕಾರಣ ರೂಪುಗೊಂಡಿದೆ, ಅದಕ್ಕೆ ಅನುಗುಣವಾಗಿ ಸರ್ಕಾರಗಳ ರಚನೆ ಆಗಿವೆ, ಅದಕ್ಕೆ ಅನುಗುಣವಾಗಿ ಇಡೀ ವ್ಯವಸ್ಥೆ ಹೊರಹೊಮ್ಮಿ ಬಿಟ್ಟಿದೆ ಈಗ. ಅದಕ್ಕೆ ಅನುಗುಣವಾಗಿ ಮಾಧ್ಯಮಗಳು ನಡ್ಕೊಳ್ತವೆ. ಹೀಗಿರುವಾಗ ಈಗ ಈ ತೀರ್ಮಾನ ತಗೊಂಡ್ಬಿಟ್ರೆ it is too late, it really too late. ನಾನು ಇನ್ನೊಮ್ಮೆ ಹೇಳ್ತೇನೆ, ಕಾಂಗ್ರೆಸ್ನ ಮೊಟ್ಟ ಮೊದಲನೇ ಕರ್ತವ್ಯ ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಒಂದು ನೂರು ವರ್ಷದ ಅವರ ಡ್ಯೂಟಿ ಏನಾಗಿತ್ತು ಅಂದ್ರೆ, ನಿಜವಾದ ಹಿಂದೂ ಯಾರು ಅಂತ ಅಂತ ಜನಮಾನಸಕ್ಕೆ ತಲುಪಿಸೋದು, ಅಥವಾ ನಿಜವಾದ ಹಿಂದೂ ಯಾರು ಅಂತ ಮಾತಾಡುವಂತ ಚಿಂತಕರನ್ನ, ಮಾತಾಡುವಂತ ಮಠಗಳಿಗೆ, ಮಾತಾಡುವಂತ ಧರ್ಮಗುರುಗಳಿಗೆ ಇವರು ಪ್ರೋತ್ಸಾಹ ನೀಡಬೇಕಾಗಿತ್ತು. ಇವರು ಪದೇ ಪದೇ ಕೋರ್ಸ್ ಕರೆಕ್ಷನ್ ಮಾಡ್ತಾ ಹೋಗ್ಬಿಟ್ರು.
ಹ್ಮ್
ಎಲ್ಲಿ ಆರ್ ಎಸ್ ಎಸ್ ನಾನು ಅವ್ರಿಗೆ ಅವ್ರಿಗೆ ತುಂಬಾ ನಾನು ನೋವು ಮಾಡಿಬಿಟ್ರೆ ನನಗೆ ರಾಜಕೀಯ ಲಾಭ ಆಗೋದಿಲ್ವೋ, ನಮಗೆ ರಾಜಕೀಯ ನಷ್ಟ ಆಗುತ್ತೇನೋ ಅಂತಂದಿನ ರಾಜಕೀಯ ಒಂದು ಲೆಕ್ಕಾಚಾರದ ಮೇಲೆ ಡಿಸಿಷನ್ ತಗೊಂಡ್ ತಗೊಳ್ತಾ ತಗೊಳ್ತಾ ಇಲ್ಲಿಗೆ ಬಂದಿದ್ದಾರೆ.
ಓಕೆ, ಈಗ ಬಿಜೆಪಿ ಸಂಕ್ಷಿಪ್ತವಾಗಿ ನೆಕ್ಸ್ಟ್ ಟಾಪಿಕ್ ಹೋಗೋಣ. ಆ ಈಗ ಬಿಜೆಪಿ ನಾಯಕರುಗಳು ಹೇಳಿಕೆ ಕೊಡ್ತಿದ್ದಾರೆ, ನಾವು ರಾಷ್ಟ್ರ ರಾಜ್ಯವ್ಯಾಪಿ ಹೋರಾಟವನ್ನ ಮಾಡ್ತೀವಿ, ಆರ್ ಎಸ್ ಎಸ್ ಗೆ ನಿರ್ಬಂಧವನ್ನ ಹೇಗೆ ಹೇಳ್ತಾರೆ, ದಮ್ಮು ತಾಕತ್ತು ಇದೆಯಾ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ರು. ಬಟ್ ಒಂದ್ ತೀರ್ಮಾನವಂತೂ ಆಗಿದೆ. ಇದರ ಆಫ್ಟರ್ ಎಫೆಕ್ಟ್ಸ್ ಹೇಗಿರತ್ತೆ ಅಂತ ಅನ್ಸುತ್ತೆ? ಅದನ್ನ ಎದುರಿಸೋದಕ್ಕೆ ಕಾಂಗ್ರೆಸ್ ಇವತ್ತಿಗೆ ಹಿಂದಿಂದೆಲ್ಲವನ್ನ ಬಿಟ್ಟು ಇವತ್ತಿಗೆ ಕಾಂಗ್ರೆಸ್ನ ಕೆಲವರಾದ್ರೂ ಸಮರ್ಥರಿದ್ದಾರೆ ಅಂತ ಅನ್ಸುತ್ತಾ? ಹೇಗೆ ತಮ್ಗೆ?
ಬೆರಳೆಣಿಕೆ ಜನ ಅಷ್ಟಿದ್ದಾರೆ, ಬೆರಳೆಣಿಕೆ ನಾಯಕರುಗಳಿದ್ದಾರೆ. ಸಿದ್ದರಾಮಯ್ಯ, ಹರಿಪ್ರಸಾದ್ ಆಗ್ಲಿ, ಖರ್ಗೆ ಆಗ್ಲಿ, ಖರ್ಗೆ ಜೂನಿಯರ್, ಖರ್ಗೆ ಸೀನಿಯರ್ ಇಬ್ರು ಸೇರಿಕೊಂಡು ಅನೇಕ ಕೆಲವು ಕೇಂದ್ರ ನಾಯಕರು ಕೂಡ ಇದ್ದಾರೆ. ಆದ್ರೆ ಒಟ್ಟಾರೆಗೆ ಏನಾಗುತ್ತೆ, ನಾಳೆ ಬಿಜೆಪಿಗಳು ಬೀದಿಗಿಳಿದ್ ಬಿಟ್ರೆ, ರಾಜ್ಯ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರವ್ಯಾಪಿ ಬೀದಿಗಿಳಿದ್ ಬಿಟ್ರೆ, ಇಲ್ಲಿನ ಮಾಧ್ಯಮಗಳು ಏನನ್ನ ಮಾತಾಡ್ತವೆ ನಿಮ್ಗೆ ಗೊತ್ತಲ್ಲ.
ಇಲ್ಲಿನ ಮಾಧ್ಯಮಗಳ ಚರ್ಚೆಗಳು, ಪ್ರೈಮ್ ಟೈಮ್ ಡಿಸ್ಕಷನ್, ಇಂಗ್ಲಿಷ್ ಚಾನೆಲ್ಗಳು, ಹಿಂದಿ ಏನಾಗುತ್ತೆ ಗೊತ್ತಲ್ಲ, ನಮ್ಮ ಎನ್ ಆರ್ ಐಗಳು ಏನು ಕಮೆಂಟ್ ಮಾಡ್ತಾರೆ ಗೊತ್ತಲ್ಲ.
ಹ್ಮ್
ಹೀಗಿರುವಾಗ ನಮ್ಮ ಹೇಗಿರ್ಬೇಕು, ನಾವು ನಾವು ಯಾವ ರೀತಿ ತೀರ್ಮಾನ ತಗೊಳ್ಬೇಕು? It is it is not easy task Manjula.
but ಏನೇ ಆದ್ರೂ sir, ಈಗ ನಿಮ್ಗೆ ಮೀಡಿಯಾಗಳೇ ಎಸ್ ಸರ್, ಮೀಡಿಯಾಗಳೇ ಸೊಸೈಟಿಗೆ ಥ್ರೆಟ್ ಆದ ಸಂದರ್ಭದಲ್ಲಿ ನಿಮ್ಗೆ ಯಾರೋ ಯಾರೋ ಒಬ್ರು ಒಂದು ಹಂತದಲ್ಲಿ ಶುರು ಮಾಡ್ಲೇಬೇಕಲ್ಲ.
ಈ ಈ ಈ ಈ ತೀರ್ಮಾನ ಈ ತೀರ್ಮಾನ
ಇದನ್ನ ಹಿಂಗೆ ಬಹಳ ದಿನ ನಡ್ಸೋಕಂತೂ ಆಗೋದಿಲ್ಲ, ಒಂದ್ ಬದಲಾವಣೆ ಬೇಕು.
ಹೊಸದಲ್ವಲ್ಲ ಇದು Manju ಮಂಜುಳಾ, ಹೊಸ ಆರಂಭ ಅಲ್ಲ.
Somebody has to start ಅಲ್ಲ.
ಹಿಂದೆ ಎ ಜೆ ನೂರಾಣಿ ಪುಸ್ತಕ ಬರೆದ್ರು. ಎ ಜೆ ನೂರಾಣಿ ನಾವು ಕಾಲೇಜ್ ಓದ್ತಿದ್ವಿ ಅದನ್ನ, ಆರ್ ಎಸ್ ಎಸ್ ಬಗ್ಗೆ ನೂರಾಣಿ ರೋಟ್ ಅ ಬುಕ್. ಆಮೇಲೆ ನಮ್ಮ ಕರ್ನಾಟಕದ ಎ ಕೆ ಸುಬ್ಬಯ್ಯ ಬರೆದ್ರು.
ಹೌದು.
ಏನಾಯ್ತು? ಎಷ್ಟು ಜನ ಮಾತಾಡಿದ್ರು ಆರ್ ಎಸ್ ಎಸ್ ವಿರುದ್ಧವಾಗಿ, ಆಗ್ಲಾಗ್ಲಿ ಈಗಲ್ಲ ಈಗಾಗ್ಲಿ. ಲಂಕೇಶ್ ಇರೋವರೆಗಂತೂ ಆರ್ ಎಸ್ ಎಸ್ ಗೆ ದೊಡ್ಡ ಒಂದು ಮುಜುಗರ. ಆರ್ ಎಸ್ ಎಸ್ ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ತರ ಬರೋ ತರ ಲಂಕೇಶ್ ಬರೀತಿದ್ರು. ಅವಾಗ ಲಂಕೇಶ್ ಆತ ಕೆಲಸ ಮಾಡೋದು. ಲಂಕೇಶ್ ಇರುವಾಗ, ಲಂಕೇಶ್ ಪತ್ರಿಕೆ ಇರುವಾಗ ಇರುವವರೆಗೂ ಕೂಡ ಯಾವನೋ ಒಬ್ಬ ನಾನು ಆರ್ ಎಸ್ ಎಸ್ ಹೇಳ್ಕೊಂಡು ನಾಚಿಕೆ ಬರ್ಬೇಕು, ಹಂಗ ಹಂಗ ಮಾಡಿಟ್ಟಿದ್ರು ಇಡೀ ಕರ್ನಾಟಕದಲ್ಲಿ. ನಾನು ಆರ್ ಎಸ್ ಎಸ್ ಸಂಘ ಪರಿವಾರದವನು, ನಾನು ಹಿಂದುತ್ವದ ಹೇಳ್ಕೊಂಡು ನಾಚಿಕೆ ಬರ್ಬೇಕು, ಹಂಗಿತ್ತು.
ಓಕೆ done sir.
ಯಾಕೆ ಆಗ್ತಾ ಇಲ್ಲ ಈಗ? ಒಬ್ಬ ಲಂಕೇಶ್ ಆದ ಆದ ಕೆಲಸವನ್ನು ಒಂದು ಸರ್ಕಾರಕ್ಕೆ ಯಾಕೆ ಮಾಡಕ್ ಆಗ್ತಾ ಇಲ್ಲ?
ಓಕೆ then ಮುಂದಿನ ಬೆಳವಣಿಗೆ ಕಾದ್ ನೋಡೋಣ, ಮತ್ತೆ ಚರ್ಚೆಗೆ ಬರ್ಬೋದು ಅಂತ ಅನ್ಸುತ್ತೆ.